ಆದ್ರೆ ಬೆಳಕು ಏನು ಕೆಲಸ ಮಾಡ್ತದನೋ ಆ ಕೆಲಸವನ್ನು ಮಾತು ಕೂಡ ಮಾಡ್ತದೆ, ಮಾತು ಕೂಡ ಮಾಡ್ತದೆ. ಬೆಳಕು ಏನು ಕೆಲಸ ಮಾಡ್ತದ? ಬೆಳಕು ಏನು ಕೆಲಸ ಮಾಡ್ತದಂದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತಹ, ಕಾಣದೇ ಇರುವಂತಹ ದಾರಿಯನ್ನು ತೋರಿಸುವ ಕೆಲಸ ಬೆಳಕು ಮಾಡ್ತದೆ. ಹೌದು? ನೀವು ಮನೆಯಿಂದ ದೇವಸ್ಥಾನಕ್ಕೆ ಬಂದ್ರಿ, ಅಥವಾ ದೇವಸ್ಥಾನದಿಂದ ಕಾರ್ಯಕ್ರಮ ಮುಗಿದ ಮೇಲೆ ಮನೆಗೆ ಹೋಗ್ತಿರ್ತೀರಿ. ಹೋಗೋ ಕಾಲಕ್ಕೆ ದಾರಿ ನಿಮಗೆ ಸ್ಪಷ್ಟವಾಗಿ ಕಾಣಬೇಕು ಅಂದ್ರೆ ದಾರಿ ಮೇಲೆ ಏನಿರಬೇಕು? ಬೆಳಕಿರಬೇಕು. ಬೆಳಕಿರಲಿಲ್ಲ ಅಂದ್ರೆ ದಾರಿ ಕಾಣಂಗಿಲ್ಲ. ಹೌದು? ಬೆಳಕು ಇರಲಿಲ್ಲ ಅಂದ್ರೆ ದಾರಿ ಕಾಣಂಗಿಲ್ಲ. ಎದ್ರದರ ಇರಲಿ ಅದು ಬೆಳಕು, ಸೂರ್ಯಂದರ ಇರಲಿ, ದೀಪರ ಇರಲಿ, ಕೊನೆಗೆ ನಿಮ್ಮ ಮೊಬೈಲ್ ಟಾರ್ಚರ್ ಹಿಡ್ಕೊಂಡು ಹೋಗ್ಲಿ, ಯಾವ್ದಾರ ಒಂದು ಬೆಳಕು ಹಿಡ್ಕೊಂಡು ಹೋಗ್ಲಿ, ಅಂತೂ ದಾರಿಯೊಳಗೆ ಸುಲಭವಾಗಿ ಸುಗಮವಾಗಿ ನಾವು ಸಾಗಬೇಕು ಅಂದ್ರೆ ಬೆಳಕು ಆ ದಾರಿ ಮೇಲೆ ಇರಬೇಕು. ಅಕಸ್ಮಾತ್ ಬೆಳಕು ಇಲ್ಲದೆ ಇರೋ ಸಂದರ್ಭದಲ್ಲಿ ದಾರಿ ಮೇಲೆ ನಾವು ಸುಗಮವಾಗಿ ಹೋಗಲಿಕ್ಕೆ ನಮಗೆ ದಾರಿ ತೋರಿಸೋ ಎರಡನೇ ದೀಪ ಯಾವುದು ಅಂದ್ರೆ ಅದು ಮಾತು ಅಂತ ಶಾಸ್ತ್ರದಲ್ಲಿ ಹೇಳ್ಕೊಂಡು ಬಂದಾರೆ. ಮಾತು ಹೆಂಗೆ ದಾರಿ ತೋರಿಸ್ತದ? ಸುಮ್ಮನೆ ನಿಮಗೊಂದು ಉದಾಹರಣೆ ಹೇಳ್ತೀವಿ, ಲಕ್ಷ ಕೊಟ್ಟು ಕೇಳ್ರಿ ನೀವು. ಒಬ್ಬ ಸ್ನೇಹಿತ ಒಂದು ಹೊಸ ಮನೆ ಕಟ್ಟಿದ್ದ. ಆ ಮನೆ ಗೃಹ ಪ್ರವೇಶಕ್ಕಂತ ಮನೆಯೊಳಗೆ ಒಂದು ಒಳ್ಳೆ ಪೂಜೆಯನ್ನು ಇಟ್ಕೊಂಡಿದ್ದ. ಎಲ್ಲರಿಗೂ ಹೇಳುವಂತೆ ತನ್ನ ಸ್ನೇಹಿತರಿಗೂ ಕೂಡ ಹೇಳಿದ್ದ. ಬಹುತೇಕ ಎಲ್ಲರೂ ಒಂದು ದಿವಸ ಬಂದು ಹೋದರು. ಒಬ್ಬ ಸ್ನೇಹಿತ ಮಾತ್ರ ಅವತ್ತು ಬರಲಿಕ್ಕೆ ಅವನಿಗೆ ಸಾಧ್ಯ ಆಗಲಿಲ್ಲ. ಆಮಂತ್ರಣ ಕೊಟ್ಟಿದ್ದ, ಬರಲಿಕ್ಕಾಗಲಿಲ್ಲ. ಆದರೂ ಕೂಡ ಏನೋ ತೊಂದರೆಯಾಗಿ ಅವನಿಗೆ ಬರಲಿಕ್ಕಾಗದೇ ಇರೋ ಕಾರಣಕ್ಕೆ ನಾನು ನನ್ನ ಗೆಳೆಯನಿಗೆ ವಿಶ್ ಮಾಡಿ ಬರಬೇಕು ಅಂತ ಹೇಳಿ ಮಾರನೇ ದಿವಸ ಬಿಡು ಮಾಡಿಕೊಂಡು, ಸ್ವಲ್ಪ ಒಂದು ಬಿಜಿ ಶೆ ಬಿಜಿ ಶೆಡ್ಯೂಲ್ ಇತ್ತು, ಅನುಕೂಲ ಆಗಿರಲಿಲ್ಲ. ಎರಡನೇ ದಿವಸ ಬಂದ. ಎರಡನೇ ದಿವಸ ಅದು ಎಷ್ಟೊತ್ತಿಗೆ ಬಂದ ಅಂದ್ರೆ ಸಾಯಂಕಾಲ ಆರೂವರೆಗೆ ಬಂದ. ಆರೂವರೆಗೆ ಬಂದ. ತನ್ನ ಮನೆಯಿಂದ ಇವನ ಮನೆಗೆ ಬಂದು ಮುಟ್ಟೋದ್ರೊಳಗನ ಏಳು ಗಂಟೆ ಆಯ್ತು. ಏಳು ಏಳುವರೆ ಆಗ್ತಾ ಬಂತು. ಏಳುವರೆ ಆತಂದ್ರೆ ಕತ್ಲಿರ್ತದ.
ಅಂತೂ ಮನೆಗೆ ಬಂದ. ಮನೆಗೆ ಬಂದು ಇನ್ನೇನು ಹೊಸ್ಲ ದಾಟಿ ಒಳಗೆ ಹೋಗಬೇಕು ಅನ್ನೋದ್ರೊಳಗನ ಏನಾಯ್ತು ಅಂದ್ರೆ ಕರೆಂಟ್ ಹೋಗಿಬಿಡ್ತು. ಕರೆಂಟ್ ಯಾವಾಗ ಕೈ ಕೊಡ್ತತ್ ಹೇಳಕ್ ಬರಂಗಿಲ್ಲ. ಕರೆಂಟ್ ಮೇಲೆ ಭರವಸೆ ಇಟ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೊಸ ಮನೆ, ಕರೆಂಟ್ ಹೋಗಿಬಿಡ್ತು, ಒಳಗೆ ಹೋಗ್ಬೇಕಂತಾನೆ ಏನೂ ಗೊತ್ತಿಲ್ಲ ಅವನಿಗೆ. ಎಲ್ಲಿ ಏನೈತೆ ಅನ್ನೋದು ಏನೂ ಗೊತ್ತಿಲ್ಲ ಅವನಿಗೆ. ಮೊದಲನೇ ಸರಿ ಬಂದಾನ, ಮನೆನೇ ನೋಡಿಲ್ಲ ಅವ. ಒಳಗೆ ಹೆಂಗೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಹೊರಗ ನಿಂತ್ಕೊಂಡು ತನ್ನ ಗೆಳೆಯನನ್ನು ಕೂಗಿದ, ಎಲ್ಲೇ ಎಲ್ಲೇ ಅದೇನಪ್ಪ, ಏನ ಮತ್ತು ನೀನು, ನಾನು ಬಂದೇನೆ ಹಿಂಗ, ಕರೆಂಟರೇ ಹೋಯ್ತು, ಒಳಗೆ ಬರಾಕ ಏನು ಗೊತ್ತಾಗವಲ್ತು, ಹೆಂಗೆ ಬರಬೇಕು ಏನು ಅಂತ ಕೇಳಿದ. ಆವಾಗ ಒಂದು ಕ್ಷಣ ನಿಲ್ಲಪ್ಪ, ನಾನು ದೀಪ ತಗೊಂಡು ಬರ್ತೀನಿ, ಒಳಗೆ ನೀನು ಕರ್ಕೊಂಡು ಬರ್ತೀನಿ ಅಂದ. ಒಂದು ಕ್ಷಣ ಅಲ್ಲ, ಐದು ನಿಮಿಷದ ತನಕ ಅಲ್ಲೇ ನಿಂತ್ಕೊಂಡವ. ಆದರೂ ಕೂಡ ಅವ ಬರಲಿಲ್ಲ. ಮತ್ತೆ ಕೂಗಿದ, ಯಾವಾಗ ತಗೊಂಡು ಬರ್ತೀಪ್ಪ ದೀಪ ನೀನು? ನಾರ ಇಲ್ಲಿ ನಿಂತು ಐದು ನಿಮಿಷ ಆತು, ಹತ್ತು ನಿಮಿಷ ಆತು, ಏನೂ ಕಾಣವಲ್ತು, ಒಳಗೆ ಬರಕ್ಕೆ ಗೊತ್ತಾಗವಲ್ತು ಅಂದ. ಆಗ ಆ ಒಳಗಿರೋ ಮನೆ ಮಾಲಕ, ಇಲ್ಲಪ್ಪ ಹೊಸ ಮನೆ ಕಡ್ಡಿ ಪೆಟ್ಟಿಗೆ ಎಲ್ಲೈತ ನನಗೂ ಗೊತ್ತಾಗವಲ್ತು, ದೀಪ ಹಚ್ಚಾಕ ಉಪಾಯ ಸಿಗುವಲ್ತು, ಅದಕ್ಕೊಂದು ಕೆಲಸ ಮಾಡು, ನಾ ಹೇಳ್ತೀನಿ ಆ ಪ್ರಕಾರ ನಡ್ಕೋತ ಬಾ ನೀನು ಅಂದ. ಆಯ್ತಪ್ಪ ಅಂದ. ಅವಾಗ ಅವ ಒಳಗ ಕೂತ್ಕೊಂಡು ಹೇಳ್ದ, ನೀ ಎಲ್ಲದಿ ಅಂತ ಕೇಳ್ದ. ನಿನ್ನ ಮನೆ ತಲಬಾಗಿಲು ಮುಂದೆ ಅದನ್ನ ನಾನು ಮುಂದೆ ಬಂದು ನಿಂತೇನೆ ಅಂದ. ಹಂಗಾರ ಅದನ್ನು ದಾಟಿ ಒಂದು ಹೆಜ್ಜೆ ಮುಂದೆ ಬಾ. ದಾಟಿದ, ಮುಂದೆ ಬಂದ. ಒಂದು ಐದು ಹೆಜ್ಜೆ ಹಂಗ ಸೀದಾ ನಡ್ಕೋತ ಮುಂದಕ್ಕೆ ಬಾ ಅಂತ ಹೇಳ್ದ. ಮುಂದಕ್ಕೆ ಬಂದ. ಅಲ್ಲೊಂದು ಮೂರು ಮೆಟ್ಲದಾವ, ಮ್ಯಾಲ ಹತ್ತು ಅಂತ ಹೇಳ್ದ. ಮೂರು ಮೆಟ್ಲ ಮ್ಯಾಲ ಹತ್ತಿದ. ಮತ್ತೊಂದು ಎರಡು ಮೂರು ಹೆಜ್ಜೆ ಮುಂದಕ್ಕೆ ಬಾ. ಮುಂದಕ್ಕೆ ಬಂದ. ಬಲಕ್ಕೆ ತಿರುಗು ಅಂತ ಹೇಳ್ದ. ಬಲಕ್ಕೆ ತಿರುಗಿದ. ಒಂದು ಹತ್ತು ಹೆಜ್ಜೆ ಮುಂದಕ್ಕೆ ಬಾ ಅಂತ ಹೇಳ್ದ. ಹತ್ತು ಹೆಜ್ಜೆ ಮುಂದಕ್ಕೆ ಹೋದ. ಆಮೇಲೆ ಎಡಗಡೆಗೆ ಒಂದು ಬಾಕಲದ, ಒಳಗಡೆ ಬಾ ಅಂದ. ಆ ಬಾಕಲ ಪ್ರಕಾರ ಅದೇ ಪ್ರಕಾರ ಒಳಗೆ ತಿರುಗಿ ಎಡಕ್ಕೆ ತಿರುಗಿದ, ಬಾಕಲಿತ್ತು, ಒಳಗೆ ಹೋದ. ಮತ್ತೊಂದು ನಾಲ್ಕೈದು ಹೆಜ್ಜೆ ಮುಂದಕ್ಕೆ ಬಾ ಅಂತ ಹೇಳ್ದ. ಮುಂದಕ್ಕೆ ಹೋದ. ಹಿಂಗೆ ಕರೆಕ್ಟಾಗಿ ಅವ ಹೇಳ್ಕೋತ ಹೋದಂಗನ ಇವ ನಡ್ಕೋತ ಹೋದ. ಕೊನೆಗೆ ಬರೋಬ್ಬರಿ ಎಲ್ಲಿ ಹೋದವ ಅಂದ್ರೆ ಅವನ ಗೆಳೆಯ ಎಲ್ಲಿ ಕುತ್ಕೊಂಡಿದ್ನೋ ಅಲ್ಲೇ ಹೋಗಿ ಮುಟ್ಟಿದ. ದಾರಿ ಯಾವ್ದು ತೋರಿಸ್ತು?
ಬೆಳಕಿಲ್ಲ, ಆದರೂ ಕೂಡ ದಾರಿ ಗೊತ್ತಾತು. ಹೆಂಗ್ ಗೊತ್ತಾತು? ಮಾತು. ಅದಕ್ಕೆ ಅಲ್ಲಮ ಪ್ರಭುದೇವರು ಮಾತೆಂಬುದು ಜ್ಯೋತಿರ್ಲಿಂಗ, ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂಥ ಮಾತನ್ನು ಬರ್ಕೊಂಡು ಬಂದರು. ಮಾತಿನಲ್ಲಿಯೂ ಕೂಡ ದಾರಿಯನ್ನು ತೋರಿಸುವಂತಹ ವಿಶೇಷವಾದ ಗುಣ ಇರೋ ಕಾರಣಕ್ಕ ಮಾತಿಗೂ ಕೂಡ ಬೆಳಕು ಅಂತ ಕರ್ಕೊಂಡು ಬಂತಾರೆ.